M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ,
ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.
ಮುಂಗಾರಿನ ಆರ್ಭಟಕ್ಕೆ ಡ್ಯಾಂಗಳು ತುಂಬಿ ತುಳುಕ್ತಿವೆ. ವರುಣನ ರುದ್ರನರ್ತನಕ್ಕೆ ಜಲಪಾತಗಳು ಧುಮ್ಮುಕ್ತಿವೆ. ತುಂಬಿ ತುಳುಕ್ತಿರೋ ಕಬಿನಿ ಜಲಾಶಯಕ್ಕೆ ಇವತ್ತು ಬಾಗಿನ ಭಾಗ್ಯ ಸಿಕ್ಕಿತ್ತು. ಮತ್ತೊಂದೆಡೆ ಜೋಗ್ ಫಾಲ್ಸ್ ವೈಭವ ನೋಡಲು ಜನಸಾಗರವೇ ಹರಿದು ಬಂದಿದೆ.
ತುಂಬಿದ ಡ್ಯಾಂಗೆ ನಾಡ ಧ್ವಜಗಳಿಂದಲೇ ಸಿಂಗಾರ. ಒಡ್ಡೋಲಗದ ನಡುವೆ ನಾಡದೊರೆಯ ಆಗಮನ. ಕೊಡಗು ಕೇರಳದಲ್ಲಿನ ಮಳೆಯಾರ್ಭಟಕ್ಕೆ ಕಬಿನಿ ತುಂಬಿ ತುಳುಕುತ್ತಿದ್ದು ಇಂದು ಬಾಗಿನ ಭಾಗ್ಯ ಸಿಕ್ಕಿತ್ತು. ಕಬಿನಿ ಡ್ಯಾಂಗೆ ಸಿಎಂ, ಡಿಸಿಎಂರಿಂದ ಬಾಗಿನ. ಬಾಗಿನ ಕಾರ್ಯಕ್ರಮದಲ್ಲೂ ಸ್ವಾಗತದ ಚರ್ಚೆ. ರಾಜ್ಯಕ್ಕೆ ಮೇ ತಿಂಗಳಿನಲ್ಲೇ ಕಾಲಿಟ್ಟಿದ್ದ ಮಳೆರಾಯ ಜೂನ್ ತಿಂಗಳಲ್ಲಿ ಕೆಆರ್ಎಸ್ ಡ್ಯಾಂ ತುಂಬುವಂತೆ ಮಾಡಿದ್ದ. ಜೂನ್ನಲ್ಲೇ ಕನ್ನಂಬಾಡಿಗೆ ಬಾಗಿನ ಅರ್ಪಿಸಿ ಇತಿಹಾಸ ಬರೆದಿದ್ದ ಸಿಎಂ ಇವತ್ತು ಮೈಸೂರು ಜಿಲ್ಲೆ ಎಚ್ಡಿಕೋಟೆ ತಾಲೂಕಿನ ಬೀಚನಹಳ್ಳಿ ಬಳಿ ಇರೋ ಕಬಿನಿ ಡ್ಯಾಂಗೆ ಬಾಗಿನ ಅರ್ಪಿಸಿದ್ರು. ಕರುನಾಡ ಧ್ವಜಗಳಿಂದಲೇ ಕಂಗೊಳಿಸುತ್ತಿದ್ದ ಜಲಾಶಯಕ್ಕೆ ಸಿಎಂ ಹಾಗೂ ಡಿಸಿಎಂ ಬರ್ತಿದ್ದಂತೆ ಸಾಂಪ್ರದಾಯಿಕವಾಗಿ ಸ್ವಾಗತಿಸಲಾಯಿತು. ಬಳಿಕ ಇಬ್ಬರೂ ನಾಯಕರು ಕಬಿನಿಗೆ ಬಾಗಿನ ಅರ್ಪಿಸಿದ್ರು. ಇನ್ನು ನಿನ್ನೆ ಮೈಸೂರಿನ ಕಾರ್ಯಕ್ರಮದಲ್ಲಿ ಸಿಎಂ ಭಾಷಣದ ವೇಳೆ ಡಿಸಿಎಂ ಡಿಕೆಶಿಯ ಹೆಸರು ಹೇಳಿರಲಿಲ್ಲ. ಇದನ್ನೇ ಬಿಜೆಪಿ ನಾಯಕರು ಅಸ್ತ್ರ ಮಾಡಿಕೊಂಡು ಡಿಕೆಶಿಗೆ ಅವಮಾನವಾಗಿದೆ ಅಂತ ಹೇಳ್ತಿದ್ದಾರೆ. ಇದೇ ವಿಷಯಕ್ಕೆ ಪ್ರತಿಕ್ರಿಯಿಸಿದ ಡಿಸಿಎಂ, ನಾನು ಖಾಸಗಿ ಕಾರ್ಯಕ್ರಮ ಕಾರಣಕ್ಕೆ ದೆಹಲಿಗೆ ಹೋಗಿದ್ದೆ, ಸಿಎಂಗೆ ಹೇಳಿನೇ ಹೋಗಿದ್ದೆ, ಅಷ್ಟಕ್ಕೂ ಬಿಜೆಪಿಯವರಿಗೆ ನನ್ನ ಮೇಲೆ ಪ್ರೀತಿ ಅಂತ ವ್ಯಂಗ್ಯವಾಡಿದ್ರು.
ನಾನು ಚೀಫ್ ಮಿನಿಸ್ಟ್ರಿಗೂ ನಮ್ಮ ಇವ್ರಿಗೂ ಕೂಡ ನಾನು ಹೇಳಿದೆ, ನನಗೆ ಎಮರ್ಜೆನ್ಸಿ ಬೇರೆ ಮೊದಲೇ ಪ್ರೋಗ್ರಾಮ್ ನನಗೆ ಟೈಮಿಂಗ್ ಫಿಕ್ಸ್ ಆಗಿತ್ತು, ಅದಕ್ಕೆ ನಾನು ಭಾಷಣ ಮಾಡಿಬಿಟ್ಟು ನಾನು ಹೊರಟೆ.
ಅಲ್ಲ, ಬಟ್ ಬಿಜೆಪಿ ಅವ್ರಿಗೆ ಇವತ್ತು ನಿಮ್ಮನ್ನ ಬಹಳ ಪ್ರೀತಿ ಮಾಡ್ತಾ ಇದ್ದಾರೆ.
ಬಿಜೆಪಿ ನಾಯಕರು ವ್ಯಾಪಕವಾಗಿ ಟೀಕೆ ಮಾಡ್ತಾ ಇದ್ದಾರೆ ಅಂತ.
DK Shivakumar ಅವಮಾನ ಆಯ್ತು ಅನ್ನೋ ರೀತಿಲಿ.
ಅವ್ರಿಗೆ ಯಾವಾಗಲೂ ನನ್ನ ಮೇಲೆ ಪ್ರೀತಿ ಜಾಸ್ತಿ.
ಹಾ.
More strong, more love also.
ನಾನು ಡಿಕೆಗೆ ಅವಮಾನ ಮಾಡಿಲ್ಲ ಎಂದಿರೋ ಸಿಎಂ ಸಿದ್ದರಾಮಯ್ಯ, ಬಿಜೆಪಿಯವರು ಮೊಸರಲ್ಲಿ ಕಲ್ಲು ಹುಡುಕೋ ಕೆಲಸ ಮಾಡ್ತಿದ್ದಾರೆ, ನಮ್ಮಿಬ್ಬರ ನಡುವೆ ಒಡಕು ಮೂಡಿಸೋ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಬಿಜೆಪಿ ವಿರುದ್ಧ ಹರಿಹಾಯ್ದ್ರು.
ಬಿಜೆಪಿಯವರು ಮೊಸರು ಕಲ್ಲು ಹುಡ್ಕೋರು ಯಾವಾಗ ಬೆಂಗಳೂರು ಡೆಲ್ಲಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಸೊ ಅದರಿಂದ ಅವ್ರ ಹೆಸರು ಹೇಳಲಿಲ್ಲ ಅಷ್ಟೇ. ಯಾವ ನಮ್ಮಿಬ್ಬರ ಮಧ್ಯೆ ಒಡಕುಂಟು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಧುಮ್ಮಿಕ್ಕುತ್ತಿದೆ ಜೋಗ ಜಲಪಾತ, ಕಣ್ತುಂಬಿಕೊಳ್ಳಲು ಜನಸಾಗರ.
ಅತ್ತ ಶಿವಮೊಗ್ಗ ಜಿಲ್ಲೆಯಲ್ಲೂ ಮಳೆ ಅಬ್ಬರಿಸುತ್ತಿದ್ದು, ಲಿಂಗನಮಕ್ಕಿ ಡ್ಯಾಂ ಭರ್ತಿಯಾಗಲು ಕೆಲವೇ ಅಡಿಗಳು ಮಾತ್ರ ಬಾಕಿ ಇದೆ. ಇದರ ನಡುವೆ ಜೋಗ ಜಲಪಾತ ಬೋರ್ಗರೆಯುತ್ತಿದ್ದು, ಇಂದು ಭಾನುವಾರವಾದ ಕಾರಣ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸಿದ್ರು. ಫಾಲ್ಸ್ ಮುಂದೆ ನಿಂತು ಸೆಲ್ಫಿ ಕ್ಲಿಕ್ಕಿಸಿಕೊಂಡು ಸಂಭ್ರಮಿಸಿದ್ರು. ಮೈಸೂರಿನಿಂದ ರಾಮ್ ಜೊತೆ ಬಸವರಾಜ್, ಟಿವಿ ನೈನ್ ಶಿವಮೊಗ್ಗ.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ masala S S M D H M D H.